ಮಗ ಇಬ್ಬರು ಆಟ ಆಡ್ತಾ ಇದ್ದಾರೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ.
ಅವರಮ್ಮ ಆಟ ಆಡಿಸ್ತಾ ಕುಂತೈತೆ. ಅವನ ಹತ್ರ ಯಾರಾದರೂ ಒಬ್ರು ಇರಲೇಬೇಕು, ಇರಲಿಲ್ಲ ಅಂದರೆ.
ನೆಚ್ಕೊಂಡ್ರೆ ಏನು ಸರಿ
ಏಯ್ ಆನಂದ್ ಸೂರ್ಯ, ಆನಂದ್ ಸೂರ್ಯ, ಹಲೋ ಹಲೋ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯನ ನೋಡಪ್ಪ ಹೆಂಗೆ ಕಾಣ್ತೈತೆ, ನಮ್ಮ ಆನಂದ್ ಸೂರ್ಯನ ನೋಡಪ್ಪ ಹೆಂಗೆ ಕಾಣ್ತೈತೆ, ನಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ. ಫ್ರೆಂಡ್ಸ್, ಬೆಳಗಿನ ಶುಭೋದಯ. ನಾವು ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗಿನ ಉಪಹಾರ ಬಂದು ಹೆಸರುಬೇಳೆ ಪೊಂಗಲ್ ಮಾಡ್ತಾ ಇದ್ದೀನಿ. ಭಾನುವಾರ ಇವತ್ತು ಸಂಡೇ, ಹೆಸರುಬೇಳೆ ಪೊಂಗಲ್ ಮಾಡ್ತಾ ಇದ್ದೀನಿ. ಮತ್ತು ನಾವು ವಿಡಿಯೋಗಳು ಹಾಕ್ತಾ ಇರ್ತೀವಿ ದಿನ, ಡೈಲಿ ಲಾಗ್ ವಿಡಿಯೋಗಳು. ನಮ್ಮ ವಿಡಿಯೋಗಳನ್ನ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಸರಿ, ನಾವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕುವ ವಿಡಿಯೋಗಳು ನೇರವಾಗಿ ನಿಮಗೆ ತಲುಪ್ತವೆ. ಸರಿ, ಹಂಗಾಗಿ ನಮ್ಮ ವಿಡಿಯೋಗಳನ್ನೆಲ್ಲ ಲಾಗ್ಗಳನ್ನೆಲ್ಲ ನೋಡ್ಬೋದು. ನಮ್ಮ ಗುಂಡ, ನಮ್ಮ ಆನಂದ್ ಸೂರಿ ಆಟ ಆಡೋದು ಡೈಲಿನ, ಅವನು ಯಾವ ರೀತಿ ಬೆಳವಣಿಗೆ, ಅವನು ಯಾವ ರೀತಿ ಆಟ ಆಡ್ತಾನೆ, ನಾವೇನೇನು ಮನೇಲಿ ಲಾಗ್ಗಳು ಡೈಲಿ ಆಚೆ ಮಾಡ್ತಾ ಇರ್ತೀವಿ, ಅವೆಲ್ಲನೂ ನೋಡ್ಬೋದು. ಔಟ್ಸೈಡ್ ವಿಡಿಯೋಗಳೆಲ್ಲ ಹಾಕ್ತಿರ್ತೀವಿ. ಸರಿ, ಇವತ್ತಿನ ಪೊಂಗಲ್ ಬಂದು ಹೆಸರುಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಪೊಂಗಲ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಪೊಂಗಲ್ಲು ಮೊನ್ನೆ ಹಬ್ಬ, ಸಂಕ್ರಾಂತಿ ಹಬ್ಬದ ದಿನ ಮಾಡಿದ್ದೆ. ಇವತ್ತು ಟೇಸ್ಟಾಗಿ ಚೆನ್ನಾಗಾಗಿತ್ತು. ಇವತ್ತೂ ಸಂಡೇ ಇವತ್ತು ಮಾಡೋಣ ಹೆಸರುಬೇಳೆ ಪೊಂಗಲ್ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಹೆಸರುಬೇಳೆ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಜಜ್ಜಾಕ್ತೀವಿ. ತೆಂಗಿನಕಾಯಿ ತುರಿ ಎಲ್ಲ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಒಂದೊಂದು ದಿನ ಟ್ರೈ ಮಾಡಿ. ಸರಿ, ನಾವು ರೆಸಿಪಿ ಎಲ್ಲ ಕ್ಲೀನಾಗಿ ತೋರಿಸಿಲ್ಲ. ನಮ್ಮ ಚಾನಲ್ನಲ್ಲಿ ಯಾವಾಗಲೂ ಒಂದ್ಸರಿ ಹಾಕಿದ್ದೀನಿ ರೆಸಿಪಿ ಯಾವ ರೀತಿ ಮಾಡೋದು ಅಂತ. ಸರಿ, ಎಲ್ಲ ತೋರಿಸ್ಬೇಕು ಅಂದರೆ ಲಾಂಗು ದೊಡ್ಡ ವಿಡಿಯೋ ಆಗುತ್ತೆ, ಅದಕ್ಕೋಸ್ಕರ ಶಾರ್ಟಾಗಿ ಹೇಳ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ. ಅವರೆಕಾಯಿ ಬಂದಿತ್ತು ಬೆಳಗ್ಗೆ, ತಗೊಂಡೆ. 55 ರೂಪಾಯಿ, 60 ರೂಪಾಯಿ ಹೇಳಿದರು. ಸರಿ, 55 ರೂಪಾಯಿ ಮಾಡಿ 2 kg ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಸೊಟ್ಟೆಲ್ಲ ಚೆನ್ನಾಗಿದೆ ಅವರೆಕಾಯಿ. ಎಲ್ಲ ಬಿಡಿಸಿ ಇಟ್ಕೋಬೇಕು.
ಬೇಳೆ ಸಾಂಬಾರು, ಪೂರಿ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. ನಾಳೆಗೆ ದೋಸೆನೋ ಪೂರಿನೋ ಮಾಡೋಣ ಅಂತಂದು ತಗೊಂಡಿದ್ದೀನಿ. ಬೇಳೆ ಸಾಂಬಾರು ಮಾಡಿ ದೋಸೆ ಪೂರಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರೆಕಾಯಿ ತುಂಬ ಚೆನ್ನಾಗಿತ್ತು, ಮನೆ ಹತ್ರ ಬಂದಿತ್ತು, 2 ಕೆಜಿ ತೊಗೊಂಡಿದ್ದೀನಿ. ಈಗೆಲ್ಲ ಬಿಡಿಸಿ ಇಡಬೇಕು. ಬೆಳಗ್ಗೆ ಎದ್ದು ನನ್ನ ಮಗಳು ರಂಗೋಲಿ ಹಾಕಿದ್ದಾಳೆ. ಅದೇ ರೀತಿ ಎಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ನಮ್ಮ ಆನಂದ್ ಸೂರ್ಯ ಏನು ಮಾಡ್ತಾನೆ ಅಂತಂದು ಮಾತಾಡ್ಸೋಣ ಬನ್ನಿ. ನಮ್ಮ ಆನಂದ್ ಸೂರ್ಯ ಎಲ್ಲ ಆಟದ ಸಾಮಾನೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾನೆ, ಸುತ್ತ ಇಟ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ ನಮ್ಮ ಆನಂದ್ ಸೂರ್ಯ. ಸುತ್ತ ಆಟದ ಸಾಮಾನು ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಅವ್ರ ಅಮ್ಮನೂ ಮಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ಅವ್ರ ಅಮ್ಮ ಆಟ ಆಡಿಸ್ತಾ ಕುಂತೈತೆ. ಅವನ ಹತ್ರ ಯಾರಾದರೂ ಒಬ್ರು ಇರಲೇಬೇಕು, ಇರಲಿಲ್ಲ ಅಂದರೆ ಅಳ್ತಿರ್ತಾನೆ. ಅದಕ್ಕೋಸ್ಕರ ಅವನ ಹತ್ರ ಒಬ್ರು ಇರಲೇಬೇಕು. ನಾವ್ಯಾರು ಇರಲಿಲ್ಲ ಅಂತಂದರೆ ಅಳ್ತಿರ್ತಾನೆ. ಎಲ್ಲ ಇಟ್ಕೊಂಡಿದ್ದಾನೆ. ಇದು ಆಟದ ರೂಮ್ ಆಗಿಬಿಟ್ಟೈತೆ ಅವನದು, ಗೇಮಿಂಗ್ ರೂಮು ನಮ್ಮ ಆನಂದ್ ಸೂರ್ಯಂದು. ಎಲ್ಲ ಇಕ್ಕೊಂಬಿಟ್ಟಿದ್ದಾನೆ ಆಟದ ಸಾಮಾನು ಎಲ್ಲನ. ಲಾರಿ ಅಂತೆ, ಬಸ್ ಅಂತೆ, ಹೆಲಿಕಾಪ್ಟ್ರ್ ಅಂತೆ, ಹೆಲಿಕಾಪ್ಟ್ರು, ಲಾರಿ, ಬಸ್ಸು ಎಲ್ಲ, ಡಬಲ್ ಡೆಕ್ಕರ್ ಬಸ್ಸು, ಎಲ್ಲ ಆಟದ ಸಾಮಾನು. ಇಲ್ಲೋಡು ಆನಂದ್ ಸೂರ್ಯ, ಓಯ್ ಇಲ್ಲೋಡು, ಇಲ್ಲೋಡು, ಕ್ವಾ ಕ್ವಾ ಇಲ್ಲೋಡು. ಈಗ ಈಗ ನೋಡಿಲ್ಲಿ ನೋಡಿಲ್ಲಿ ಆನಂದ್ ಸೂರ್ಯ, ಇಲ್ಲೋಡು ಆನಂದ್ ಸೂರ್ಯ ಆಟ ಆಡ್ತಾ ಐತೆ, ಹಾಲು ಕುಡ್ದೈತೆ. ಈಗ ಹೆಸರುಬೇಳೆ ಪೊಂಗಲ್ ಮಾಡಿದ್ದೀನಿ, ತಿನ್ನಿಸ್ಬೇಕು, ರೆಡಿಯಾಗಿದೆ. ಆಟ ಆಡ್ತಾ ಕುಂತಿದ್ದಾನೆ ನಮ್ಮ ಆನಂದ್ ಸೂರ್ಯ. ಒಬ್ಬರು ಕುತ್ಕೊಂಡು ಆಟ ಆಡಿಸ್ತಾ ಇರಬೇಕು, ಯಾರೂ ಇಲ್ಲ ಅಂದರೆ ಅಳ್ತಾನೆ. ಏನು ಏನು ಓಡಾಡ್ತಾನೆ ಆಗ್ಲೇ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಇಳಿಯಕ್ಕೆ ಟ್ರೈ ಮಾಡ್ತಾ ಐತೆ, ದಿವಾನ್ ಕಾಟ್ ಮೇಲಿಂದ ಇಳೀತಾ ಐತೆ ನಮ್ಮ ಆನಂದ್ ಸೂರ್ಯ, ಇಳೀತಾ ಐತೆ ದಿವಾನ್ ಕಾಟ್ನಿದ್ದ ಇಳೀತಾ ಐತೆ, ಇಳೀತಾ ಐತೆ, ಅಮ್ಮಮ್ಮಮ್ಮಮ್ಮಮ್ಮ ಇಳಿದ್ಬಿಡ್ತು, ಇಳಿದ್ಬಿಡ್ತು. ಬಾ ಆನಂದ್ ಸೂರ್ಯ ಬಾ. ನಮ್ಮ ಆನಂದ್ ಸೂರ್ಯ ಆಟ ಆಡ್ತಾ ಐತೆ, ಬೆಳಗ್ಗೆ ಎದ್ದು ಆಟ ಆಡ್ತಾ ಎತ್ಕೆ ಎತ್ಕೆ ಅಂತ ಆಕ್ಷನ್ ಮಾಡ್ತಾ ಐತೆ. ನಮ್ಮ ಆನಂದ್ ಸೂರ್ಯ ಆಕ್ಷನ್ ಮಾಡ್ತಾ ಐತೆ. ಅಜ್ಜಿ ಎತ್ಕೊಳ್ಳಜ್ಜಿ, ಎತ್ಕೊಳ್ಳಜ್ಜಿ, ಹೊರ್ಗಡೆ ಕರ್ಕೊಂಡೋಗಜ್ಜಿ, ಅಜ್ಜಿ ಅಜ್ಜಿ ಹೊರ್ಗಡೆ ಕರ್ಕೊಂಡೋಗಜ್ಜಿ ಅಂತ ಆಕ್ಷನ್ ಮಾಡ್ತಾ ಐತೆ. ಎತ್ಕೊಳ್ಳಜ್ಜಿ ಎತ್ಕೊಳ್ಳಜ್ಜಿ ಅಂತ ಹೇಳ್ತಾ ಐತೆ. ಓ ಅಜ್ಜಿ ತಿಂಡಿ ತಿನ್ನಿಸ್ತೈತಿರಿ ಇವಾಗ. ಪೊಂಗಲ್ ಪೊಂಗಲ್ ಮಾಡೈತೆ ಅಜ್ಜಿ, ಹೆಸರುಬೇಳೆ ಪೊಂಗಲ್ ಮಾಡೈತೆ, ತಿನ್ನಿಸ್ತಾ ಐತಿರು, ತಿನ್ನಿಸುತ್ತೆ. ಹ್ಞೂ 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 ಹೆಸರುಬೇಳೆ ಪೊಂಗಲ್ ಮಾಡೈತೆ, ತಿನ್ನಿಸ್ತಾ ಐತೆ, ತಿನ್ನಿಸ್ತಾ ಐತೆ ಹೆಸರುಬೇಳೆ ಪೊಂಗಲ್. ಹ್ಞೂ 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 ಹೆಸರುಬೇಳೆ ಪೊಂಗಲ್ ತಗೊಂಬತ್ತೈತಿರು ಇವಾಗ. ಹ್ಞೂ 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 ಬಾ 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 ಬಾ. ರೂಮ್ನಾಗ ಹೋತು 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 ಹೋತು. ಆನಂದ್ ಸೂರ್ಯ ರೂಮ್ನಾಗ ಹೋಗಿ ಎಲ್ಲ ಎಳ್ದಕ್ಕಕ್ಕೆ ಹೋಗ್ತಾ ಐತೆ. ಆನಂದ್ ಸೂರ್ಯ, ಆನಂದ್ ಸೂರ್ಯ, ತಿಂಡಿ ಆಯ್ತೇನಪ್ಪ? ಆನಂದ್ ಸೂರ್ಯ ಆಲೆ ಪೊಂಗಲ್ ತಿಂದ್ಬಿಟ್ಟು ತುಪ್ಪ ಹಾಕ್ಕೊಂಡು ಪೊಂಗಲ್ ತಿಂದು ಆಟ ಆಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ, ಹಲೋ ಹಲೋ ಹಲೋ, ಆನಂದ್ ಸೂರ್ಯ, ಆನಂದ್ ಸೂರ್ಯ, ಇಲ್ಲ ನೋಡು, ನೋಡಿಲ್ಲಿ ನೋಡಿಲ್ಲಿ. ಪೊಂಗಲ್ ತಿಂದ್ಬಿಟ್ಟು, ಹೆಸರುಬೇಳೆ ಪೊಂಗಲ್ ತಿಂದು ಅಲ್ಲನೇ ತುಪ್ಪ ಹಾಕ್ಕೊಂಡು ಎಲ್ಲ ತಿಂದ್ಬಿಟ್ಟು ಆಟ ಆಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ, ಹಲೋ ಬೇಬಿ ಚಿನಿ, ನೋಡಿಲ್ಲಿ. ಅಮ್ಮಮ್ಮಮ್ಮಮ್ಮಮ್ಮ, ಟಿವಿ ನೋಡೋದೇ ಒಂದು ಕೆಲಸ ಆಗೈತೆ ನಮ್ಮ ಆನಂದ್ ಸೂರ್ಯನಿಗೆ. ಟಿವಿ ನೋಡ್ಕೊಂಡು ಕುತ್ಕೊಂತೈತಿ. ಬೆಳಗ್ಗೆ ಎದ್ದರೆ ಟಿವಿ ಹಾಕ್ಬಿಟ್ರೆ ಸಾಕು, ಟಿವಿ ಒಳಗೆ ಹೋಗ್ಬಿಡ್ತೈತಿ ಎಲ್ಲ ಮನಸ್ಸು ಕಣ್ಣು ಎಲ್ಲ. ಟಿವಿ ನೋಡ್ಕೊಂಡು ಕುತ್ಕೊಂಡ್ಬಿಡ್ತೈತಿ ನಮ್ಮ ಆನಂದ್ ಸೂರ್ಯ ಟಿವಿ ನೋಡ್ಕೊಂಡು.